ಆತ್ಮೀಯರೇ ನಮಸ್ಕಾರ, ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ನಿಜಕ್ಕೂ ಕಳೆದ ಕಾಲ ಬರೋದಿಲ್ಲ. ಅಮ್ಮನ ಕೈತುತ್ತು, ಅಪ್ಪನ ಗದರಿಕೆ, ಅಜ್ಜಿಯ ಪ್ರೀತಿ, ಅಜ್ಜನ ಕೆಮ್ಮು, ದೊಡ್ಡಪ್ಪನ ಟಿವಿ, ಚಿಕ್ಕಪ್ಪನ ಸ್ನೇಹಭಾವ, ಮಾವನ ಭಯ, ಅತ್ತೆಯ ಆರೈಕೆ, ಚಿಕ್ಕಮ್ಮನ ಮುದ್ದು, ಒಡ ಹುಟ್ಟಿದವರೊಂದಿಗಿನ ಒಡನಾಟ, ಬಡತನ, ಇದೆಲ್ಲವೂ ಇತ್ತು. ಆದರೆ ಈಗೆಲ್ಲ ಬರೀ ಗತ್ತು, ಈಗ ಇಲ್ವೇ ಇಲ್ಲ ಗಮ್ಮತ್ತು. ಈ ವಿಶೇಷ ಸಂಚಿಕೆಯನ್ನು ನೋಡೋಕ್ಕೂ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಹೌದು ಸ್ನೇಹಿತರೆ, ಕಳೆದ ಕಾಲ ಮತ್ತೆ ಬರೋದಿಲ್ಲ. ಅಂಗಡಿಯಲ್ಲಿ ಮಿಠಾಯಿಗಳು ಇವತ್ತಿಗೂ ಇದೆ, ಚಪ್ಪರಿಸಿ ತಿನ್ನಲು ಬಾಲ್ಯದ ಸ್ನೇಹಿತರಿಲ್ಲ. ಕಲಿತ ಶಾಲೆಯ ಗುರುಗಳು ಇವತ್ತಿಗೂ ಇದ್ದಾರೆ, ಹೋಗಿ ಮಾತನಾಡಿ ಬರಲು ನಮ್ಮ ಹತ್ರ ಪುರ್ಸೊತ್ತೇ ಇಲ್ಲ. ಅಂಚೆ ಕಚೇರಿಗಳು ಇಂದಿಗೂ ಇದೆ, ಕಾಗದ ಬರೆಯೋದನ್ನ ನಾವು ಮರೆತು ಹೋಗಿದ್ದೀವಿ ಅಷ್ಟೇ. ಒಳ್ಳೆಯ ಪುಸ್ತಕಗಳು ಕಪಾಟುಗಳಲ್ಲಿ ಇನ್ನೂ ಇದೆ, ತೆರೆದು ಓದುವಷ್ಟು ಸಮಯ ಟಿವಿ ಮಾಡಿಕೊಡ್ತಾ ಇಲ್ಲ. ಹಕ್ಕಿಗಳು ಇಂದಿಗೂ ಹಾಡ್ತಾ ಇವೆ, ಕೂತು ಆಲಿಸುವ ವ್ಯವಧಾನ ನಮ್ಮಲ್ಲಿಲ್ಲ. ಬೆಳದಿಂಗಳ ರಾತ್ರಿ ಇಂದಿಗೂ ಇದೆ, ಸುರಿಯುವ ಬೆಳದಿಂಗಳಲ್ಲಿ ಕುಳಿತು ಖುಷಿ ಪಡೆಯುವ ಕಾಲ ನಮ್ಮಲ್ಲಿಲ್ಲ. ಸಂಬಂಧ ಬಾಂಧವ್ಯಗಳು ಇವತ್ತಿಗೂ ಇದೆ, ನಿಭಾಯಿಸಲು ಅಹಂ ಬಿಡ್ತಾ ಇಲ್ಲ. ಬಾಲ್ಯದಲ್ಲಿದ್ದಂತೆ ನಾವು ಕೂಡ ಸಾಧಾರಣವಾಗಿ ಬದುಕಲು ಆಸೆ ಇದೆ, ವ್ಯವಸ್ಥೆ ಹಾಗಿರೋದಕ್ಕೆ ಬಿಡ್ತಾ ಇಲ್ಲ. ಆತ್ಮೀಯರೇ, ಇಲ್ಲಿ ಬಡವರು ಯಾರು? ಒಬ್ಬ ಶ್ರೀಮಂತ ಮಹಿಳೆ ಸೀರೆ ಅಂಗಡಿಗೆ ಬಂದು, ಎಕ್ಸ್ಕ್ಯೂಸ್ ಮೀ, ಒಂದು ಕಡಿಮೆ ಬೆಲೆ ಸೀರೆ ತೋರಿಸಿ, ನನ್ನ ಮಗನ ಮದುವೆ ಇದೆ, ಕೆಲಸದೋಳಿಗೆ ಕೊಡೋಕೆ ಅಂತ ಕೇಳ್ತಾರೆ. ಸ್ವಲ್ಪ ಸಮಯದ ನಂತರ ಅದೇ ಅಂಗಡಿಗೆ ಆ ಮನೆ ಕೆಲಸದೋಳು ಬರ್ತಾಳೆ. ಅಣ್ಣ, ಒಂದು ದುಬಾರಿ ಸೀರೆ ತೋರಿಸು, ನಮ್ಮ ಮಾಲೀಕನ ಮಗನ ಮದುವೆಗೆ ಉಡುಗೊರೆ ಕೊಡಬೇಕು ಅಂತ. ಬಡತನ ಅನ್ನೋದು ಮನಸ್ಸಿನಲ್ಲಿದೆಯಾ ಅಥವಾ ಆಸ್ತಿಯಲ್ಲಿದೆಯಾ? ಇದರಲ್ಲಿ ಯಾರು ಬಡವರು? ಒಂದು ದಿನ ಒಬ್ಬ ಮಹಿಳೆ ತನ್ನ ಕುಟುಂಬದ ಸಮೇತ 5 ಸ್ಟಾರ್ ಹೋಟ್ಲಿಗೆ ಊಟಕ್ಕೆ ಹೋಗಿರ್ತಾರೆ. ಅವಳು 6 ತಿಂಗಳು ಮಗುವಿನ ತಾಯಿ. ಮಗು ಅಳೋದಕ್ಕೆ ಶುರು ಮಾಡುತ್ತೆ. ಹೋಟೆಲ್ ಮ್ಯಾನೇಜರಿಗೆ ಕೇಳ್ತಾಳೆ, ಒಂದು ಲೋಟ ಹಾಲು ಸಿಗುತ್ತಾ ಅಂತ. ಹೌದು ಮೇಡಮ್ ಸಿಗುತ್ತೆ, ಅದಕ್ಕೆ ದುಡ್ಡಾಗುತ್ತೆ ಅಂತಾಳೆ. ಮಹಿಳೆ ಹೇಳ್ತಾಳೆ, ನೋ ಪ್ರಾಬ್ಲಮ್ ಅಂತ. ಹೋಟೆಲ್ನಿಂದ ವಾಪಸ್ ಬರುವಾಗ ಮಗು ಹಸುನಿಂದ ಮತ್ತೆ ಅಳೋದಕ್ಕೆ ಶುರು ಮಾಡುತ್ತೆ. ರಸ್ತೆ ಪಕ್ಕ ಗಾಡಿ ನಿಲ್ಲಿಸಿ ಚಹಾ ಮಾರೋನ್ ಹತ್ರ ಹೋಗಿ ಒಂದು ಲೋಟ ಹಾಲು ಕೇಳ್ತಾಳೆ.
ಹಾಲು ಮಾರೋನ್ಗೆ ಎಷ್ಟು ದುಡ್ಡು ಅಂತ ಮತ್ತೆ ಕೇಳ್ತಾಳೆ. ಆ ಮುದ್ಕ ಹೇಳ್ತಾನೆ, ಮಕ್ಕಳು ಕುಡಿಯೋ ಹಾಲಿಗೆ ನಾವು ದುಡ್ಡು ತಗೊಳ್ಳಲ್ಲಮ್ಮ ಅಂತ. ನೀವಿನ್ನೂ ದೂರ ಪ್ರಯಾಣ ಮಾಡ್ತಾ ಇದ್ರೆ ಇನ್ನೊಂದು ಲೋಟ ಹಾಲನ್ನ ಪಾರ್ಸಲ್ ತಗೊಂಡು ಹೋಗಿ ಅಂತ ಹೇಳ್ತಾನೆ. ಅವಳಿಗೆ ಆಶ್ಚರ್ಯ ಆಗುತ್ತೆ. ಇವರಲ್ಲಿ ನಿಜವಾಗ್ಲೂ ಶ್ರೀಮಂತ ಯಾರು? ಹೋಟೆಲ್ ಮ್ಯಾನೇಜರ ಅಥವಾ ಬೀದಿನಲ್ಲಿ ಚಹಾ ಮಾರೋಣ ಅಂತ. ಆರ್ಥಿಕ ಸ್ಥಿತಿ ಎಷ್ಟೇ ಚೆನ್ನಾಗಿದ್ರೂ ಕೂಡ ಜೀವನದ ನಿಜವಾದ ಸಂತೋಷವನ್ನು ಅನುಭವಿಸೋದಕ್ಕೆ ಮಾನಸಿಕ ಸ್ಥಿತಿ ಚೆನ್ನಾಗಿರೋದು ಅಷ್ಟೇ ಅವಶ್ಯಕ. ಬನ್ನಿ, ಸಹಾಯದ ಅವಶ್ಯಕತೆ ಇರೋರಿಗೆ ಪ್ರತಿಫಲ ನಿರೀಕ್ಷಿಸದೆ ಸಹಾಯ ಮಾಡೋಣ. ಅದು ನಮ್ಮ ಮನಸ್ಸಿಗೆ ಸುಖ ನೀಡುತ್ತೆ. ಆ ಸುಖ ದುಡ್ಡಿಂದ ಸಿಗೋದಿಲ್ಲ. ಜಗತ್ತು ಒಳ್ಳೆಯರಿಂದ ತುಂಬಿದೆ, ನಾವು ಹುಡುಕ್ಬೇಕು ಅಷ್ಟೆ. ನಾವೆಲ್ಲ ದುಡ್ಡಿನ ಹಿಂದೆ ಬಿದ್ದ್ಬಿಟ್ಟಿದೀವ್ರಿ. ಸತ್ಯಯುಗದಲ್ಲಿ ಒಳ್ಳೇದು ಮತ್ತು ಕೆಟ್ಟದು ಬೇರೆ ಬೇರೆ ಲೋಕದಲ್ಲಿತ್ತಂತೆ. ಅದು ದೇವಲೋಕ ಮತ್ತು ಅಸುರ ಲೋಕ ಅಂತಾರೆ. ಹಾಗೆ ತ್ರೇತಾಯುಗದಲ್ಲಿ ಒಳ್ಳೇದು ಮತ್ತು ಕೆಟ್ಟದು ಭೂಮಿ ಮೇಲೆ ಇದ್ವು, ಅದು ಶ್ರೀರಾಮ ಮತ್ತು ರಾವಣ. ದ್ವಾಪರ ಯುಗದಲ್ಲಿ ಒಳ್ಳೇದು ಮತ್ತು ಕೆಟ್ಟದು ಒಂದೇ ಕುಟುಂಬದಲ್ಲಿದ್ವು, ಪಾಂಡವರು ಮತ್ತು ಕೌರವರು. ಆದರೆ ಕಲಿಯುಗದಲ್ಲಿ ಒಳ್ಳೇದು ಮತ್ತು ಕೆಟ್ಟದು ಮನುಷ್ಯನಲ್ಲೇ ಇದೆ. ನಮ್ಮ ಅವನತಿ ಮತ್ತು ಉದ್ಧಾರ ನಮ್ಮ ಕೈಲೇ ಇದೆ. ಏನಂತೀರಿ? ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಮಾಡೋಣ. ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ.